ನಮಸ್ತೆ ಎಲ್ಲರಿಗೂ, welcome back to the channel. ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಹತ್ತಿರ ಬರ್ತಾ ಇದೆ. ತುಂಬ ಜನ ಇದೇ ಫಸ್ಟ್ ಟೈಮ್ ವರಮಹಾಲಕ್ಷ್ಮಿ ವ್ರತವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಹಾಗಾಗಿ ಇವತ್ತಿನ ವಿಡಿಯೋ ಅವರಿಗೆ ತುಂಬ ಉಪಯುಕ್ತ ಆಗುತ್ತೆ. ಯಾಕಂದರೆ ನಾವು ವರಮಹಾಲಕ್ಷ್ಮಿ ವ್ರತವನ್ನು ಮಾಡಬೇಕಾದ್ರೆ ಅದಕ್ಕೆ ಆದಂಥ ಕೆಲವೊಂದು ವಿಧಿವಿಧಾನಗಳು ಇದೆ. ನಾವು ಅದನ್ನ ನಮ್ಮ ಹಿರಿಯರಿಂದ ತಿಳ್ಕೊಂಡಿರ್ತೀವಿ ನಾವು. ಹಾಗಾಗಿ ಆ ವಿಧಿವಿಧಾನಗಳನ್ನ ಅನುಸರಿಸಿ ವರಮಹಾಲಕ್ಷ್ಮಿ ವ್ರತವನ್ನು ಪೂರ್ಣಗೊಳಿಸಬೇಕಾಗತ್ತೆ. ಹಾಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡೋದ್ರಿಂದ ಕಳಸದ ವಿಸರ್ಜನೆವರೆಗೆ ನಾವು ಯಾವ ವಿಧಿವಿಧಾನಗಳನ್ನ ಅನುಸರಿಸಬೇಕು, ಹಾಗೆ ನಾವು ಯಾವ ಯಾವ ವಸ್ತುಗಳನ್ನು ಈ ಪೂಜೆಗೆ ನಾವು ಹೇಗೆ ತಯಾರಿ ಮಾಡ್ಕೋಬೇಕು ಅಂತ ಕೂಡ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ನೀವು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯಬೇಡಿ. ಈ ವರಮಹಾಲಕ್ಷ್ಮಿ ವ್ರತವನ್ನು ಹಿಂದಿನಿಂದ ಅನುಸರಿಸಿಕೊಂಡು ಬಂದವರಷ್ಟೇ ಮಾಡಬೇಕು ಅನ್ನೋ ಯಾವುದೇ ನಿಯಮ ಇಲ್ಲ. ಯಾರು ಬೇಕಾದರೂ ಮಾಡ್ಬೋದು, ಯಾರು ಬೇಕಾದರೂ ಅದನ್ನ ಹೊಸದಾಗಿ ಶುರು ಮಾಡಿ ಈ ವ್ರತವನ್ನು ಹಾಗೆ ಮುಂದುವರಿಸ್ಕೊಂಡು ಹೋಗ್ಬೋದು. ಆದರೆ ಅದೇ ಆದ ವಿಧಿವಿಧಾನಗಳಿವೆ, ಅದನ್ನು ಅನುಸರಿಸ್ಬಿಟ್ಟು ನಾವು ವ್ರತವನ್ನು ಮಾಡಬೇಕಾಗತ್ತೆ. ಹಾಗೆ ನಾವು ಈ ವ್ರತವನ್ನು ವಿಜೃಂಭಣೆಯಿಂದನೇ ಮಾಡಬೇಕು ಅಂತ ಇಲ್ಲ, ಸರಳ ವಿಧಾನದಲ್ಲೂ ಮಾಡ್ಬೋದು. ಅವರವರ ಅನುಕೂಲಕ್ಕೆ ತಕ್ಕನಾಗಿ ಈ ವ್ರತವನ್ನು ಮಾಡಬೇಕಾಗತ್ತೆ, ಮಾಡ್ಬೋದು. ಈ ವರಮಹಾಲಕ್ಷ್ಮಿ ವ್ರತ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಎರಡನೇ ಶುಕ್ರವಾರದಂದು ಬರುತ್ತೆ. ಈ ವ್ರತವನ್ನು ಮಾಡಲಿಕ್ಕೆ ನಾವು ಹಿಂದಿನ ದಿನಗಳಲ್ಲೇ ಮನೆ, ದೇವರ ಮನೆ ಎಲ್ಲವನ್ನು ಶುಚಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಹಾಗೆ ಲಕ್ಷ್ಮಿ ಸ್ವರೂಪವಾದ ಕಳಸವನ್ನು ನಾವು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಮೊದಲಿಗೆ ನಾವು ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಅದಕ್ಕೆ ಯಾವ ವಿಧಿ ವಿಧಾನವನ್ನು ಅನುಸರಿಸಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲು ನಾವು ಕಳಸವನ್ನು ಎಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಜಾಗವನ್ನು ಆಯ್ಕೆ ಮಾಡ್ಕೋಬೇಕು. ಹೆಚ್ಚಾಗಿ ನಾವು ದೇವರ ಮನೆ ಯಾವ ಕಡೆ ಮುಖ ಮಾಡಿದೆ ಹಾಗೆ ನಾವು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೋಬೋದು. ಆ ಕಳಸವನ್ನು ಪ್ರತಿಷ್ಠಾಪನೆ ಮಾಡುವ ಜಾಗವನ್ನು ಮೊದಲು ನಾವು ಶುಚಿ ಮಾಡ್ಕೋಬೇಕು. ಆನಂತರ ನಾವು ಅಲ್ಲಿ ಒಂದು ಕಳಸಕ್ಕೆ ಪೀಠವನ್ನು ರೆಡಿ ಮಾಡ್ಕೋಬೇಕು. ನಾವು ಅಡಿಗಡೆ ಶುಚಿ ಮಾಡಿ ಅಲ್ಲಿ ನಾವು ರಂಗೋಲಿಯನ್ನು ಹಾಕ್ಕೋಬೋದು. ರಂಗೋಲಿಯನ್ನು ಹಾಕ್ಕೊಂಡು ಅದರ ಮೇಲೆ ಮಣೆ ಅಥವಾ ಇವಾಗ ಸಿಲ್ವರ್ ಕೋಟೆಡ್ ಮಣೆಗಳು ಸಿಗುತ್ತೆ, ಅದನ್ನು ಕೂಡ ನೀವು ಬಳಸ್ಕೋಬೋದು. ಅದನ್ನು ಇಟ್ಟು ನಾವು ಕಳಸವನ್ನು ಹಾಗೆ ಮಣೆ ಮೇಲೆ ಇಡಲಿಕ್ಕೆ ಆಗಲ್ಲ, ಹಾಗಾಗಿ ನಾವು ಅಕ್ಕಿಯ ಮೇಲೆ ಕಳಸವನ್ನು ಇಡಬೇಕು. ಅದು ಹೇಗೆ ಅಂದರೆ, ನಿಮ್ಮ ಮನೇಲಿ ತಾಮ್ರದ ತಟ್ಟೆ ಅಥವಾ ಬೆಳ್ಳಿ ತಟ್ಟೆ ಯಾವುದಿದ್ರೂ ಅದರಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಕಳಸವನ್ನು ಇಡಬೇಕಾಗುತ್ತೆ. ಇವಾಗ ತಾಮ್ರದ ತಟ್ಟೆ, ಬೆಳ್ಳಿ ತಟ್ಟೆ ಇಲ್ಲ ಅಂದ್ಕೊಳ್ಳೋರು ಬಾಳೆ ಎಲೆಯನ್ನು ಕೂಡ ಯೂಸ್ ಮಾಡ್ಬೋದು. ಬಾಳೆ ಎಲೆ ಕೂಡ ತುಂಬ ಶ್ರೇಷ್ಠವಾದುದು. ಹಾಗಾಗಿ ನೀವು ಒಂದು ಕುಡಿ ಬಾಳೆ ಎಲೆಯನ್ನು ಹಾಕಿ ಅದರ ಮೇಲೆ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಕಳಸವನ್ನು ಇಡ್ಬೋದು. ನೀವು ಮಣೆ ಮೇಲೆ ಬಾಳೆದೆಲೆಯನ್ನು ಹಾಕಿ ಅದರ ಮೇಲೆ ಅಕ್ಕಿ ಹಾಕಿದ ಮೇಲೆ ಅಕ್ಕಿ ಮೇಲೆ 5 ದಳದ ಕಮಲದ ಚಿತ್ರವನ್ನು ಬರಿಬೇಕು. ಅದರ ಮೇಲೆ ನೀವು ಕಳಸವನ್ನು ಇಡಬೇಕಾಗತ್ತೆ. ಕಳಸವನ್ನು ಇಡಲಿಕ್ಕೆ ನೀವು ತಾಮ್ರದ ಬಿಂದಿಗೆ ಅಥವಾ ಬೆಳ್ಳಿ ಚೊಂಬು, ಬೆಳ್ಳಿ ಬಿಂದಿಗೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಅದನ್ನು ನೀವು ಮೊದಲೇ ನೀಟಾಗಿ ಶುಚಿಯಾಗಿ ಅಂದರೆ ತೊಳೆದು ನೀಟಾಗಿ ಇಟ್ಕೋಬೇಕು.
ಬಿಂದಿಗೆಯಲ್ಲಿ ಕೆಲವರು ಅಕ್ಕಿಯನ್ನು ಹಾಕಿ ಕಳಸವನ್ನು ಇಡ್ತಾರೆ, ಇನ್ನು ಕೆಲವರು ನೀರನ್ನು ಹಾಕಿ ಇಡ್ತಾರೆ. ಅದು ಅವರವರು ಏನು ಅನುಸರಿಸ್ಕೊಂಡು ಬಂದಿದ್ದಾರೆ ಆ ಥರ ಇಡ್ಬೋದು. ನಾನು ನೀರನ್ನು ಹಾಕಿ ಕಳಸವನ್ನು ಇಡ್ತೀನಿ. ಬಿಂದಿಗೆಯನ್ನು ಚೆನ್ನಾಗಿ ತೊಳೆದು ಅದಕ್ಕೆ ಶುದ್ಧವಾದ ನೀರನ್ನು ಹಾಕಬೇಕು. ಅರ್ಧ ನೀರೆಲ್ಲ ಹಾಕಬಾರ್ದು, ಫುಲ್ಲು ಅಂದರೆ ಚೆಲ್ಲುವಷ್ಟು ಅಲ್ಲ, ಸ್ವಲ್ಪ ಕಮ್ಮಿಯಾಗಿ ಕಾಯಿಗೆ ತಾಗೋ ಥರ ನೀರನ್ನು ಹಾಕ್ಕೊಳ್ಬೇಕು. ಇನ್ನು ಬಿಂದಿಗೆಯ ಕಂಠ ಭಾಗಕ್ಕೆ ಮತ್ತು ಸುತ್ತಲೂ ನೀವು ಅರಿಶಿನ ಕುಂಕುಮವನ್ನು ಹಚ್ಚಬಹುದು. ಆನಂತರ ನಾವಿನ್ನು ಬಿಂದಿಗೆಯ ಒಳಗೆ ನಾವು ಕೆಲವೊಂದು ವಸ್ತುಗಳನ್ನ ಹಾಕಬೇಕಾಗತ್ತೆ. ಆ ವಸ್ತುಗಳು ಏನಂದರೆ ಅರಿಶಿನ, ಕುಂಕುಮ, ಕೆಂಪು ಹೂವು. ಕೆಂಪು ಹೂವು ಲಕ್ಷ್ಮೀ ದೇವರಿಗೆ ತುಂಬ ಇಷ್ಟವಾದ ಹೂವು. ಹಾಗಾಗಿ ನೀವು ಕೆಂಪು ಬಣ್ಣದ ಹೂವನ್ನು ಹೆಚ್ಚಾಗಿ ಬಳಸ್ಬೋದು. ಅದೇ ಅರಿಶಿನ, ಕುಂಕುಮ, ಕೆಂಪು ಹೂವು, ಒಂದು ವೀಳ್ಯದೆಲೆ, ಅಡಿಕೆ, ಹಾಗೆ ಅಕ್ಷತೆ ಕಾಳು, ಒಂದು ನಾಣ್ಯ. ನಿಮ್ಮ ಹತ್ರ ಬೆಳ್ಳಿ ಅಥವಾ ಚಿನ್ನದ ನಾಣ್ಯ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಅದಿಲ್ಲ ಅಂದರೆ ನೀವು ಚಿನ್ನದ ಬಣ್ಣದ 5 ರೂಪಾಯಿ ನಾಣ್ಯ ಬರುತ್ತಲ್ವ, ಅದನ್ನು ಹಾಕಿ. ಇನ್ನು ಸ್ಟೀಲ್ ನಾಣ್ಯ ಎಲ್ಲ ಬರುತ್ತೆ, ಅದನ್ನು ದಯವಿಟ್ಟು ಯಾರು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. 5 ರೂಪಾಯಿದ ನಾಣ್ಯವನ್ನು ಒಳಗೆ ಹಾಕ್ಬೋದು. ಇನ್ನು ಕಳಸಕ್ಕೆ ಇಡಬೇಕಾದಂಥ ತೆಂಗಿನಕಾಯಿಯನ್ನು ಹೇಗೆ ಆಯ್ಕೆ ಮಾಡ್ಕೋಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ತೆಂಗಿನಕಾಯಿ ಯಾವಾಗಲೂ ನಾವು ಆಯ್ಕೆ ಮಾಡುವಾಗ ಅದರ ಕಣ್ಣು ಕಾಣೋ ಥರ ಇರಬಾರ್ದು. ತೆಂಗಿನಕಾಯಿಯ ಕಣ್ಣು ಕಾಣೋ ರೀತಿ ಇರಬಾರ್ದು. ಅದರ ಜುಟ್ಟು ಏನಿದೆ ಅದು ಫುಲ್ಲಾಗಿ ಕ್ಲೋಸ್ ಆಗಿರಬೇಕು. ಆ ಥರ ತೆಂಗಿನಕಾಯಿಯನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಇನ್ನು ತೆಂಗಿನಕಾಯಿ ಮೇಲಿರುವಂಥ ಹೊಟ್ಟು ನಾರು ಏನಿದೆ ಅದನ್ನ ಸ್ವಲ್ಪ ತೆಗೆದುಬಿಟ್ಟು ಜುಟ್ಟು ಹಾಗೆ ನೀಟಾಗಿ ಬಿಡಬೇಕು. ಬಿಟ್ಟು ನೀವು ಅದರ ಮೇಲೆ ಫುಲ್ಲು ಅರಿಶಿಣವನ್ನು ಹಚ್ಕೋಬೇಕಾಗತ್ತೆ. ತೆಂಗಿನಕಾಯಿ ಯಾವ ಪೋರ್ಷನ್ನು ಬಿಡದೆ ಜುಟ್ಟಿಗೂ ಸಹ ನೀಟಾಗಿ ಅರಿಶಿಣವನ್ನು ಹಚ್ಕೋಬೇಕಾಗತ್ತೆ. ಹಚ್ಕೊಂಡು ಅದರ ಮೇಲೆ ನೀವು ಕುಂಕುಮದ ಬೊಟ್ಟನ್ನು ಇಡಬೇಕು. ಕುಂಕುಮದ ತಿಲಕ ರೀತಿಯಾದರೂ ಇಡ್ಬೋದು ಅಥವಾ ರೌಂಡಾಗಿ ಇಡ್ಬೋದು. ನಿಮಗೆ ಹೇಗೆ ಈಸಿ ಆಗುತ್ತೆ ಆ ರೀತಿಯಲ್ಲಿ ನೀವು ಬೊಟ್ಟನ್ನು ಇಡಬೇಕು. ಇನ್ನು ಕಳಸಕ್ಕೆ ಇಡಲಿಕ್ಕೆ ನೀವು 5 ವೀಳ್ಯದೆಲೆ ಅಥವಾ ಮಾವಿನ ಎಲೆಯನ್ನು ಸಹ ಆಯ್ಕೆ ಮಾಡ್ಕೋಬೋದು. ಆದರೆ ಎಲೆಯ ತುದಿ ಭಾಗ ಮುರಿದು ಹೋಗಿರಬಾರ್ದು ಅಥವಾ ಎಲ್ಲಾದರೂ ತೂತುಗಳಾಗಿರಬಾರ್ದು. ಎಲೆ ಫುಲ್ಲು ಇಡಿಯಾದ ಎಲೆ ಇರಬೇಕು. ನೀವು ಅಂಗಡೀಲಿ ಹೋಗ್ಬಿಟ್ಟು ಕಳಸಕ್ಕೆ ಇಡುವಂಥ ಎಲೆ ಅಂತ ಹೇಳಿದರೆ ಆ ಕಳಸದ ವೀಳ್ಯದೆಲೆನೇ ಕೊಡ್ತಾರೆ. ನೀವು ಅದನ್ನೇ ತಂದು 5 ವೀಳ್ಯದೆಲೆನ ಇಟ್ಟು ಕಾಯಿಯನ್ನು ಇಡ್ಬೋದು. ಇನ್ನು ಕಳಸ ಲಕ್ಷ್ಮಿಯ ಸ್ವರೂಪ ಆಗಿರೋದ್ರಿಂದ ಕಳಸಕ್ಕೆ ನಾವು ತಾಳಿಯನ್ನು ಹಾಕಲೇಬೇಕಾಗುತ್ತೆ. ತಾಳಿಯನ್ನು ಹಾಕೋರು ಕೆಲವರು ಚಿನ್ನದ ತಾಳಿ ಹಾಕ್ತಾರೆ, ಅದನ್ನು ಕೂಡ ಹಾಕ್ಬೋದು. ಇಲ್ಲ ಅಂದರೆ ಅರಿಶಿನ ಕೊಂಬು ಕೂಡ ತುಂಬ ಶ್ರೇಷ್ಠವಾದದ್ದು. ನೀವು ಅದರಿಂದ ತಾಳಿಯನ್ನು ರೆಡಿ ಮಾಡಿ ನೀವು ಕಳಸಕ್ಕೆ ಕಟ್ಟಬೇಕಾಗುತ್ತೆ. ಅರಿಶಿನ ಕೊಂಬಿನ ತಾಳಿ ಮಾಡಬೇಕಾದ್ರೂ ಅಷ್ಟೇ, ನೀವು ಕೊಂಬನ್ನು ಸ್ಟ್ರೈಟ್ ಒಂದೇ ಒಂದು ಕೊಂಬಿರೋದನ್ನು ಆಯ್ಕೆ ಮಾಡ್ಕೋಬಾರ್ದು. ಈ ಥರ ಕೌಲು ಹೊಡೆದಿರಬೇಕು. ಕೌಲು ಹೊಡೆದಿರುವಂತಹ ಅರಿಶಿನ ಕೊಂಬನ್ನು ತಗೋಬೇಕಾಗುತ್ತೆ. ಹಾಗೆ ದಾರ ನಾವು ಏನು ಹೂ ಕಟ್ತೀವಲ್ಲ, ಆ ದಾರದ ಉಂಡೆ ಬರುತ್ತಲ್ವ, ಅದನ್ನು ತಗೊಂಡು ನೀವು ಅದರಲ್ಲಿ 5 ಎಳೆ ದಾರವನ್ನು ತಗೋಬೇಕಾಗತ್ತೆ. 5 ಎಳೆ ದಾರ ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ದೂರ ಉದ್ದ ತಗೊಂಡು ಅದಕ್ಕೆ ನೀವು ಅರಿಶಿನ ಕುಂಕುಮನ ಮಿಕ್ಸ್ ಮಾಡಿಕೊಂಡು ಫುಲ್ಲು ದಾರ ಅರಿಶಿನ ಬಣ್ಣವನ್ನು ಮಾಡ್ಕೋಬೇಕಾಗತ್ತೆ. ಮಾಡಿಕೊಂಡು ಆ ಅರಿಶಿನ ಕೊಂಬು ಏನಿದೆ ಅದಕ್ಕೆ 3 ಗಂಟು ಹಾಕಿ ಕಟ್ಕೋಬೇಕು. ಕಟ್ಕೊಂಡು ಅದನ್ನು ನೀವು ಕಳ್ಸಕ್ಕೆ ಮತ್ತೆ 3 ಗಂಟು ಹಾಕಿ ಕಟ್ಟಬೇಕಾಗುತ್ತೆ. ಇದಿಷ್ಟು ತಯಾರಿಯನ್ನು ನೀವು ಮಾಡಿಕೊಂಡು ನೀವು ಸಂಕಲ್ಪವನ್ನು ಮಾಡಿಕೊಂಡು ಆ ಕಳಸವನ್ನು ನೀವು ಅಕ್ಕಿಯ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕು. ಇದಿಷ್ಟು ಆದಮೇಲೆ ಕಳಸಕ್ಕೆ ನೀವು ಅಲಂಕಾರವನ್ನು ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನೀವು ಲಕ್ಷ್ಮಿಯ ಮುಖವಾಡ ಸಿಗುತ್ತೆ, ಬೆಳ್ಳಿ ಮುಖವಾಡವನ್ನು ಇರೋರು ಅದನ್ನು ಯೂಸ್ ಮಾಡ್ಬೋದು. ಇಲ್ಲದಿದ್ದರೆ ಇವಾಗ ನಿಮಗೆ ಅಂಗಡಿಗಳಲ್ಲಿ ತುಂಬ ರೀತಿ ಮುಖವಾಡ ಸಿಗುತ್ತೆ, ಅದನ್ನು ನೀವು ತಂದು ಅದನ್ನು ಕೂಡ ಯೂಸ್ ಮಾಡ್ಬೋದು. ಅದಕ್ಕೆ ನೀವು ನಿಮ್ಮದೇ ರೀತಿಲಿ ನೀವು ಅಲಂಕಾರಗಳನ್ನ ಮಾಡ್ಬೋದು. ಲಕ್ಷ್ಮಿ ಅಲಂಕಾರ ಪ್ರಿಯ ಆಗಿರೋದ್ರಿಂದ ನೀವು ಎಷ್ಟು ಅಲಂಕಾರವನ್ನು ಬೇಕಾದರೂ ಲಕ್ಷ್ಮಿಗೆ ಮಾಡ್ಬೋದು. ಕಳಸಕ್ಕೆ ಸೀರೆಯನ್ನು ಉಡಿಸಿ ಎಲ್ಲ ಆಭರಣಗಳನ್ನ ಅದಕ್ಕೆ ಹಾಕಿ ಹೂಗಳನ್ನೆಲ್ಲ ಹಾಕಿ ನೀವು ಅದನ್ನು ಅಲಂಕಾರವನ್ನು ಮಾಡ್ಬೋದು. ಅಲಂಕಾರವನ್ನು ಮಾಡಬೇಕಾದ್ರೂ ಅಷ್ಟೇ ಹೆಚ್ಚಾಗಿ ಕೆಂಪು ಹೂವನ್ನು ನೀವು ಬಳಸಿ, ಯಾಕಂದರೆ ಲಕ್ಷ್ಮಿಗೆ ಕೆಂಪು ಹೂವು ಅಂದರೆ ತುಂಬ ಇಷ್ಟ. ಹಾಗಾಗಿ ಕೆಂಪು ಹೂಗಳಿಂದ ನಾವು ಲಕ್ಷ್ಮಿಯನ್ನು ಅಲಂಕಾರ ಮಾಡಿದರೆ ಅವಳು ನಮಗೆ ಪ್ರಸನ್ನಳಾಗ್ತಾಳೆ. ಇದಿಷ್ಟು ನಾವು ಮಾಡಿ ಕಳಸವನ್ನು ಪ್ರತಿಷ್ಠಾಪಿಸಿ ಅದಕ್ಕೆ ಅಲಂಕಾರ ಎಲ್ಲವನ್ನು ಮಾಡಿದ ನಂತರ ನಾವು ಪೂಜೆಯನ್ನು ಆರಂಭಿಸಬೇಕಾಗತ್ತೆ. ಪೂಜೆಯನ್ನು ಆರಂಭಿಸಬೇಕಿಂತ ಮುಂಚೆ ನಾವು ಯಾವುದೇ ಒಂದು ವ್ರತವನ್ನು ಮಾಡಬೇಕಾದ್ರೆ ಕೈಗೆ ಕಂಕಣವನ್ನು ಕಟ್ಕೊಂಡು ವ್ರತವನ್ನು ಮಾಡಬೇಕಾಗತ್ತೆ. ಇಲ್ಲದಿದ್ರೆ ಅದು ಫಲಿಸಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾವು ಇವಾಗ ಕಂಕಣವನ್ನು ಮಾಡಿಕೊಂಡು ನಾವು ಪೂಜೆಯನ್ನು ಮುಂದುವರಿಸಬೇಕಾಗತ್ತೆ. ಕಂಕಣವನ್ನು ಮಾಡ್ಕೊಳ್ಳಿಕ್ಕೂ ಅಷ್ಟೇ, ಅದೇ ಹೂ ಕಟ್ಟೋ ದಾರದಿಂದ ನೀವು 5 ಎಳೆ ಅಥವಾ ಇನ್ನು ಕೆಲವರು 9 ಎಳೆ ಕೂಡ ತಗೊಳ್ತಾರೆ. 5 ಎಳೆ ಅಥವಾ 9 ಎಳೆ ಹಾಗೆ ತಗೊಂಡು ನಾನು ಹೆಚ್ಚಾಗಿ 5 ಎಳೆಯ ದಾರವನ್ನು ತಗೊಳ್ತೀನಿ. ಅದಕ್ಕೆ ಅರಿಶಿನವನ್ನು ಲೇಪಿಸಿ
9 ಗಂಟುಗಳನ್ನ ಹಾಕಬೇಕಾಗತ್ತೆ. ಹಾಗಾಗಿ 8 ಗಂಟುಗಳನ್ನ ದಾರದಲ್ಲಿ ಹಾಕಿ ಮಧ್ಯದಲ್ಲಿ ಒಂದು ಗಂಟನ್ನು ಹೂವನ್ನು ಸೇರಿಸಿ ಹಾಕಲಿಕ್ಕೆ ಬಿಡಬೇಕಾಗತ್ತೆ.
ಅದಕ್ಕೆ ನಾವು ಮಧ್ಯಭಾಗದಲ್ಲಿ ಒಂದು ಹೂವನ್ನು ಇಡಬೇಕು. ಅಲ್ಲೂ ಅಷ್ಟೇ ನಾವು ಹಳದಿ ಬಣ್ಣದ ಹೂವನ್ನು ತಗೊಂಡ್ರೆ ಒಳ್ಳೆಯದು. ಸೇವಂತಿಗೆ ಹೂವನ್ನು ತಗೋಬೋದು. ಅದನ್ನ ಮಧ್ಯದಲ್ಲಿ ಇಟ್ಟು ಗಂಟು ಹಾಕಿ ನಾವು ನಮ್ಮ ಕೈಗೆ ಕಟ್ಕೋಬೇಕಾಗುತ್ತೆ. ಕೈಗೆ ನಾವು ಕಟ್ಕೋಬೇಕಾದ್ರೆ ಅದನ್ನ ಮುತ್ತೈದೆಯರಿಂದ ಕಟ್ಟಿಸ್ಕೋಬೇಕಾಗತ್ತೆ. ಈಗ ಗಂಡ ಹೆಂಡತಿ ಇಬ್ಬರೇ ಇದ್ದಾರೆ ಅನ್ನೋರಿಗೆ ಅವರು ಅವರ ಗಂಡನಿಂದ ಆ ಕಂಕಣವನ್ನು ಕೈಗೆ ಕಟ್ಟಿಸ್ಕೋಬಹುದು. ನಾವು ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೆ ಮೊದಲ ಪೂಜೆ ವಿಘ್ನೇಶ್ವರನಿಗೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಹಾಗಾಗಿ ನಾವು ಇಲ್ಲಿ ವಿಘ್ನೇಶ್ವರನನ್ನು ಕೂಡ ಒಂದು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಹಾಗಾಗಿ ಅರಿಶಿನದಿಂದ ನಾವು ಅರಿಶಿನಕ್ಕೆ ನೀರು ಹಾಕಿ ಕಲಸಿ ಅದನ್ನ ಒಂದು ಮುದ್ದೆಯನ್ನ ಮಾಡಿ ಅದನ್ನ ಒಂದು ವೀಳ್ಯದೆಲೆ ಮೇಲೆ ಇಟ್ಟು ಅದಕ್ಕೆ ಸ್ವಲ್ಪ ಕುಂಕುಮವನ್ನು ಹಚ್ಚಿ ವಿಘ್ನೇಶ್ವರನನ್ನ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಸಾಮಾನ್ಯವಾಗಿ ಎಲ್ಲ ಪೂಜೆಗಳಲ್ಲಿ ಇದನ್ನ ನಾವು ಮಾಡ್ತೀವಿ, ಹಾಗಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಇದನ್ನ ಪ್ರತಿಷ್ಠಾಪನೆ ಮಾಡಿಕೊಂಡು ನಾವು ನಮಗೆ ಗೊತ್ತಿರುವಂಥ ಕೆಲವೊಂದು ಸ್ತೋತ್ರಗಳನ್ನು ಹೇಳ್ತಾ ನಾವು ಪೂಜೆಯನ್ನ ಆರಂಭಿಸಬೇಕು. ಹಾಗೆ ಪೂಜೆಯನ್ನ ಮಾಡ್ತಾ ನಾವು ಇಲ್ಲಿ ಕುಂಕುಮಾರ್ಚನೆಯನ್ನ ಮಾಡಬೇಕಾಗತ್ತೆ. ಕುಂಕುಮಾರ್ಚನೆಯನ್ನ ಮಾಡಬೇಕಾದ್ರೆ ನಾವು ಇಲ್ಲಿ ಲಕ್ಷ್ಮಿ ಅಷ್ಟೋತ್ತರವನ್ನ ಪಠಿಸಬೇಕು. 108 ಲಕ್ಷ್ಮಿ ಅಷ್ಟೋತ್ತರವನ್ನ ಪಠಿಸುತ್ತಾ ನಾವು ಕುಂಕುಮಾರ್ಚನೆಯನ್ನ ಮಾಡಬೇಕು. ಕುಂಕುಮಾರ್ಚನೆಯನ್ನ ಮಾಡಬೇಕಾದ್ರೆ ನಾವು ಒಂದು ವೀಳ್ಯದೆಲೆಯನ್ನು ಇಟ್ಕೊಂಡು ನಮ್ಮ ಈ ಎರಡು ಬೆರಳಿನಿಂದ, ಅಂದರೆ ಹೆಬ್ಬೆರಳು ಮತ್ತು
ಉಂಗುರದ ಬೆರಳಿನಿಂದ
ಚಿಟಿಕಿ ಕುಂಕುಮವನ್ನು ತೆಗೆದು ಆ ವೀಳ್ಯದೆಲೆಗೆ ಹಾಕಬೇಕು. ಒಂದೊಂದು ಚಿಟಿಕೆ ಹಾಕಬೇಕಾದ್ರೂ ಲಕ್ಷ್ಮಿಯ ಅಷ್ಟೋತ್ತರವನ್ನು ಪಠಿಸುತ್ತಾ ಅದಕ್ಕೆ ಹಾಕಬೇಕು. ಇನ್ನು ಲಕ್ಷ್ಮಿಯ ಅಷ್ಟೋತ್ತರವನ್ನು ಪಠಿಸಲಿಕ್ಕೆ ಬರಲ್ಲ ಅಥವಾ ಆಗಲ್ಲ ಅನ್ನೋರು, ನೀವು ಈಗ ಯೂಟ್ಯೂಬ್ನಲ್ಲೆಲ್ಲ ತುಂಬ ವಿಡಿಯೋಸ್ ಸಿಗುತ್ತೆ, ನೀವು ಅದನ್ನು ಪ್ಲೇ ಮಾಡಿಬಿಟ್ಟು ಅದನ್ನು ಕೇಳ್ತಾ ಒಂದೊಂದೇ ಚಿಟಿಕೆಯನ್ನು ಹಾಕಿಬಿಟ್ಟು ಕುಂಕುಮಾರ್ಚನೆಯನ್ನು ಮಾಡ್ಬೋದು. ಇನ್ನು ಲಕ್ಷ್ಮೀ ದೇವಿಗೆ ನೈವೇದ್ಯವನ್ನು ಮಾಡಲಿಕ್ಕೆ ಪಂಚಾಮೃತವನ್ನು ತಯಾರಿ ಮಾಡ್ಕೋಬೇಕು. ಅದಕ್ಕೆ ಹಾಲು, ತುಪ್ಪ, ಜೇನುತುಪ್ಪ, ಸಕ್ಕರೆ ಮತ್ತು ಬಾಳೆಹಣ್ಣು, ಇದು 5 ಅಮೃತಗಳನ್ನ ಹಾಕಿ ಪಂಚಾಮೃತವನ್ನು ತಯಾರಿ ಮಾಡಿ ಅದನ್ನು ನೈವೇದ್ಯ ಮಾಡಬೇಕಾಗುತ್ತೆ. ಅದರ ಜೊತೆಗೆ ನಿಮ್ಮ ಮನೆಯಲ್ಲಿ ಮಾಡಿರುವಂತಹ ಸಿಹಿ ಏನಿದೆ, ಹೋಳಿಗೆ ಏನೇನು ಸಿಹಿ ಮಾಡಿದಿರಾ ಅದೆಲ್ಲವನ್ನ ಇಟ್ಟು ನೈವೇದ್ಯವನ್ನು ಮಾಡ್ಬೋದು. ನಾವು ಯಾವುದೇ ಒಂದು ವ್ರತವನ್ನು ಮಾಡಬೇಕಾದ್ರೆ ಅದಕ್ಕೆ ವ್ರತಕಥೆ ಅಂತ ಇರುತ್ತೆ. ಇಲ್ಲೂ ಸಹ ವರಮಹಾಲಕ್ಷ್ಮಿಯ ವ್ರತಕಥೆ ಇರುತ್ತೆ. ನಾವು ಈ ವ್ರತವನ್ನು ಪರಿಪೂರ್ಣವಾಗಿ ಮುಗಿಸ್ಬೇಕಾದ್ರೆ ಇಲ್ಲೂ ಕೂಡ ವ್ರತಕಥೆಯನ್ನು ಓದಬೇಕು. ವರಮಹಾಲಕ್ಷ್ಮಿ ವ್ರತದ ಪುಸ್ತಕಗಳು ಸಿಗುತ್ತೆ ಅಂಗಡಿಗಳಲ್ಲಿ, ಅದನ್ನು ತಂದು ಅದರಲ್ಲಿ ನಿಮಗೆ ವ್ರತಕಥೆ ಇರುತ್ತೆ, ಅದನ್ನು ನೀವು ಓದಬೇಕಾಗುತ್ತೆ. ಇದಾದ ನಂತರ ಪೂಜೆ ನೀವು ಹೇಗೆ ನಾರ್ಮಲ್ ಆಗಿ ಮಾಡ್ತೀರಾ, ತೆಂಗಿನಕಾಯಿಯನ್ನು ಒಡೆದು ಮಂಗಳಾರತಿ ಎಲ್ಲವನ್ನು ಮಾಡಿ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಈ ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಇನ್ನು ಆಗಲ್ಲ ಅನ್ನೋರು ನಿಧಾನಕ್ಕೆ ಮಾಡ್ಬೋದು, ಮತ್ತು ಸಂಜೆ ಕೂಡ ಈ ಪೂಜೆಯನ್ನು ಮಾಡ್ಬೋದು. ಇದಿಷ್ಟು ಆದಮೇಲೆ ನಾವು ಎಲ್ಲ ಪೂಜೆ ಎಲ್ಲ ನಮ್ದು ಆದಮೇಲೆ ಸಂಜೆ ನಾವು ಮುತ್ತೈದೆಯನ್ನು ಮನೆಗೆ ಕರೆದು ಅರಿಶಿನ ಕುಂಕುಮವನ್ನು ಕೊಡಬೇಕಾಗತ್ತೆ. ಅರಿಶಿನ, ಕುಂಕುಮ, ಹೂವು, ತಾಂಬೂಲ, ಏನು ತಾಂಬೂಲ ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅದೆಲ್ಲವನ್ನ ಇಟ್ಟು ಅವರಿಗೆ ಕೊಟ್ಟು ಅವರ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಕೊನೆಯದಾಗಿ ನಾವು ಕಳಸದ ವಿಸರ್ಜನೆಯನ್ನು ಕೂಡ ಮಾಡಬೇಕು. ಅದನ್ನು ನಾವು ಕದಲಿಸುವುದರ ಮೂಲಕ ಮಾಡ್ಬೋದು. ಕೆಲವರು ಇದನ್ನು 5 ಪೂಜೆ ನಂತರ ಮಾಡ್ತಾರೆ. ನಾನು ಇಲ್ಲಿ 3 ಪೂಜೆ ಆದಮೇಲೆ ಏನು ನಾವು ಪ್ರತಿಷ್ಠಾಪನೆ ಮಾಡ್ತೀವಿ ಕಳಸಕ್ಕೆ, ಅದಕ್ಕೆ 3 ಪೂಜೆ ಅಂದರೆ 3 ಮಂಗಳಾರತಿಗಳು ಆದಮೇಲೆ ಈ ಕಳಸವನ್ನು ವಿಸರ್ಜನೆ ಮಾಡ್ಬೋದು.
ಅದಕ್ಕೂ ಮುಂಚೆ ನೀವು ಲಕ್ಷ್ಮಿಗೆ ಕೆಂಪು ನೀರಿನ ಆರತಿಯಿಂದ ದೃಷ್ಟಿಯನ್ನು ತೆಗಿಬೇಕು. ಅದಾದಮೇಲೆ ನೀವು ಕಳಶವನ್ನು ಕದಲಿಸಬಹುದು.
ನಾನು ಬೆಳಿಗ್ಗೆ, ಮಧ್ಯಾಹ್ನ ಹಾಗೆ ಸಂಜೆ 3 ಸಲ ಇದಕ್ಕೆ ಪೂಜೆಯನ್ನು ಮಾಡಿ ರಾತ್ರಿ ನಾನು ವಿಸರ್ಜನೆ ಮಾಡ್ತೀನಿ. ಅಂದರೆ ರಾತ್ರಿನೇ ತೆಗಿಲಿಕ್ಕೆ ಆಗಲ್ಲ, ಹಾಗೆ ರಾತ್ರಿ ಇದನ್ನು ಬಲಭಾಗಕ್ಕೆ ಕದಲಿಸಿ ನಾವು ವಿಸರ್ಜನೆಯನ್ನು ಮಾಡ್ತೀವಿ. ಬೆಳಗ್ಗೆ ಎದ್ಮೇಲೆ ನಾವು ನಿಧಾನಕ್ಕೆ ಎಲ್ಲವನ್ನ ನಾವು ಅದನ್ನ ಕಳಸವನ್ನು ತೆಗಿಬೋದು. ಕಳಸವನ್ನು ತೆಗೆದ್ಮೇಲೆ ಅಂದರೆ ಕಾಯಿ ಎಲ್ಲವನ್ನ ತೆಗಿಬೋದು. ತೆಗೆದ್ಮೇಲೆ ಆ ನೀರನ್ನು ನೀವು ತೆಂಗಿನ ಮನೆಗೆ ಪ್ರೋಕ್ಷಣೆ ಮಾಡಬೇಕು. ಮೊದಲಿಗೆ ಫುಲ್ಲು ಎಲ್ಲ ಮನೆ ಎಲ್ಲ ಪ್ರೋಕ್ಷಣೆ ಮಾಡಿ ಉಳಿದ ನೀರನ್ನು ನೀವು ತೆಂಗಿನ ಮರದ ಬುಡಕ್ಕೆ ಅಥವಾ ತುಳಸಿ ಗಿಡದ ಬುಡಕ್ಕೆ ಅದನ್ನು ಹಾಕ್ಬೋದು. ಇನ್ನು ಕೈಗೆ ಕಟ್ಟಿರೋ ಕಂಕಣ ಕೂಡ ಅಷ್ಟೇ, ನೀವು ಅದನ್ನ ಎಲ್ಲಂದ್ರಲ್ಲೇ ಹಾಕಬಾರ್ದು. ಅದನ್ನು 3 ದಿನ ಅಥವಾ 5 ದಿನ ಇಟ್ಕೋಬೋದು. ಇಟ್ಕೊಂಡು ಅದನ್ನು ಬಿಚ್ಚಿ ನೀವು ಯಾವುದಾದ್ರೂ ಮರದ ಬುಡಕ್ಕೆ, ತೆಂಗಿನಕಾಯಿ ಮರ ಬುಡಕ್ಕೆ ಅಥವಾ ತುಳಸಿ ಬುಡಕ್ಕೆ ಹಾಕ್ಬೋದು. ಅದನ್ನು ಕಟ್ಕೊಂಡು ಯಾರು ಕೂಡ ನಾನ್ ವೆಜ್ಜನ್ನು ಕೂಡ ತಿನ್ನಬಾರ್ದು. ಇದು ತೆಗೆದ ಮೇಲೆ ನೀವು ನಾನ್ ವೆಜ್ಜನ್ನು ತಿನ್ಬೋದು. ಇಷ್ಟು ವರಮಹಾಲಕ್ಷ್ಮಿ ವ್ರತಕ್ಕೆ ಮಾಡಬೇಕಾಗಿರುವಂತಹ ವಿಧಿವಿಧಾನಗಳು. ನಾನು ಈವರೆಗೂ ಇದೇ ರೀತಿ ವಿಧಾನವನ್ನು ಅನುಸರಿಸ್ಕೊಂಡು ಬಂದಿದ್ದೀನಿ. ಸೊ ಹಾಗಾಗಿ ಮೊದಲೇ ಬಾರಿ ಯಾರಾದರೂ ಈ ಪೂಜೆ ಮಾಡ್ತಿದ್ರೆ ಅವರಿಗೆ ಈ ವಿಡಿಯೋ ತುಂಬ ಉಪಯುಕ್ತ ಆಗುತ್ತೆ. ಹಾಗೆ ನಿಮಗೆ ಗೊತ್ತಿರೋ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅವರಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೂಡ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತೀನಿ. ಅಲ್ಲಿವರೆಗೆ ಬಾಯ್.